Hi friends, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ಒಂದು ಹೊಸ ಒಳ್ಳೆಯ ವಿಡಿಯೋ ಎತ್ಕೊಂಡ್ಬಂದಿದ್ದೀನಿ ಅಂದರೆ, ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಒಂದು ಉಪಯೋಗಿಸ್ತಾ ಇದ್ದ ಒಂದು ಕೇವಲ ಕೆಲವು ವಸ್ತುಗಳಿದೆ. ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಏನಪ್ಪ ಮ್ಯೂಸಿಯಮ್ಗೆ ಹೋಗಿದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಮ್ಯೂಸಿಯಮಲ್ಲೆಲ್ಲ ನಮ್ಮ ಮನೆಯಲ್ಲೇ ಸುಮಾರು ಒಂದು ವಸ್ತುಗಳಿದೆ, ಅದನ್ನೆಲ್ಲ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಒಂದು ಉಪಯೋಗಿಸ್ತಿದ್ದಂಥ ವಸ್ತುಗಳು. ಅದನ್ನು ನೀವು ನೋಡಬೇಕಾದ್ರೆ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಕೂಡ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಹಾಗೆ ಒಂದು ವಿಡಿಯೋ ಒಳಗಡೆ ಹೋಗೋಣವಾ? ಹಾಗಾದ್ರೆ ಬನ್ನಿ ಹೋಗೋಣ. ನೋಡಿ, ಇದೇ ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಉಪಯೋಗಿಸ್ತಾ ಇದ್ದ ಒಂದು ಮಡಿಕೆ. ಇವತ್ತು ಕೂಡ ಒಳ್ಳೆ ಕಂಡೀಷನ್ನಲ್ಲೇ ಇದೆ. ಆ ಕಾಲದಲ್ಲಿ ಪಾತ್ರೆಗಳೆಲ್ಲ ಇರಲಿಲ್ಲ, ಮಡಿಕೆಗಳಲ್ಲೇ ಒಂದು ಅಡುಗೆ ಮಾಡ್ತಾಯಿದ್ದು. ನೋಡಿ, ಆಗಿನ ಕಾಲದ ಸೌಟಿದು. ನೋಡಿ, ಆಗಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಂಥ ಸೌಟಿದು. ನೋಡಿ, ಇವಾಗೂ ಒಂದು ಒಳ್ಳೆ ಕಂಡೀಷನ್ನಲ್ಲೇ ಇದೆ. ಇವಾಗೆಲ್ಲ ಬರುತ್ತೆ ಒಂದು ಸೌಟುಗಳಂದರೆ ಒಳ್ಳೆ ಸ್ಪೂನ್ಗಳಿದ್ದಂಗೆ ಇರುತ್ತೆ. ಇದು ನೋಡಿ ಹೇಗಿದೆ. ಒಂದು ಸೌಟ್ ಸಾ ಸಾರು ಹಾಕಿದ್ರೆ ಒಬ್ರು ತಿನ್ಬೋದು, ಅಷ್ಟೊಂದು ಸೌಟಿದು, ಅಷ್ಟು ದಪ್ಪ ಇದೆ ನೋಡಿ. ಇದು ಮಡಿಕೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೂವತ್ತರಲ್ಲಿ ಒಂದು ಉಪಯೋಗಿಸ್ತಾ ಇದ್ದಂಥ ಒಂದು ವಸ್ತು ಇದು. ಏನಪ್ಪ ಇವೆರಡೇನಾ ಅಂತ ನೀವು ತಿಳ್ಕೊಬೋದು. ಇನ್ನೂ ಸುಮಾರು ಇದ್ದಾವೆ. ಅದಕ್ಕೆಲ್ಲ ಒಂದು ತೋರ್ಸೋಕ್ಕಿಂತ ಮುಂಚೆ ಆಗಿನ ಕಾಲದ ಒಂದು ಬಾವಿ ಆಗಿದೆ ಅಂತ ನೋಡ್ಕೊಂಡು ಬರೋಣ. ಅದಾದಮೇಲೆ ನಿಮಗೆ ಅದನ್ನು ತೋರಿಸ್ತೀನಿ. ಓಕೆ, ಬನ್ನಿ. ನೋಡಿ, ಇದೆ ಆ ಬಾವಿ. ಸುಮಾರು ವರ್ಷಗಳಾಗಿದೆ ಇದನ್ನು ಕಟ್ಟಿ. ಇದು ಒಂದು ಅಂದಾಜು ಪ್ರಕಾರ ಎಷ್ಟಲ್ಲಿ ಕಟ್ಟಿದಾರೋ ಗೊತ್ತಿಲ್ಲ, ಸುಮಾರು ವರ್ಷ ಆಗಿದೆ ಬಾವಿ ಕಟ್ಟಿ. ಇವತ್ತಿನ ದಿನ ಎಲ್ಲ ಪಾಳು ಬಿದ್ದಿದೆ ನೋಡಿ. ಸುಮಾರು ಒಂದು ಐವತ್ತಡಿ ಆಳ ಇದೆ. ಸುಮಾರು ಇನ್ನೂ ಜಾಸ್ತಿ ಆಳ ಇತ್ತು. ಕಸ ಕಡ್ಡಿ ಆಳು ಮೂಳು ಬಿದ್ದು ಆಲ್ಮೋಸ್ಟ್ ಸ್ವಲ್ಪ ಮುಚ್ಚಿದೆ ನೋಡಿ. ಅದರಲ್ಲಿ ಒಂದು ಮರ ಬೆಳೆದಿತ್ತು, ಅದು ಸಿಡ್ಲು ಬಂದು ಒಣಗೋಯ್ತು ಆ ಮರ, ಅಲ್ಲೇ ಬಿದ್ದಿದೆ. ನಾವು ಎತ್ಕೊಳಕ್ಕೆ ಹೋಗಿಲ್ಲ. ಸುಮಾರು ಒಂದಷ್ಟು ವರ್ಷಗಳ ಹಿಂದೆ ಆ ಮರಗೆ ಸಿಡ್ಲು ಹೊಡೆದಿದ್ದು. ಅದು ಯಾವ ಮರ ಅಂದರೆ ಈಪ್ಲಿಸ್ ಮರ. ಅದು ಆಲ್ಮೋಸ್ಟ್ ಮೇಲ್ಗೆ ಮೇಲ್ಗಂಟ ಬೆಳ್ಕೊಂಡು ಬಂದಿತ್ತು ಅದು.
ಆದರೆ ಸಿಡ್ಲು ಬಂದು ಒಣಗೋಯ್ತು ನೋಡಿ. ಇವತ್ತಿನ ದಿನ ಒಂದು ಹತ್ತಿ ಮರ ಬೆಳೆದಿದೆ, ಮತ್ತು ರಾಗಿ ಮರ ಬೆಳೆದಿದೆ, ಅದು ಒಣಗೋಗಿದೆ ಇವತ್ತು. ಇದರಲ್ಲಿ ಸುಮಾರು ಜೀವಿಗಳು ವಾಸ ಮಾಡ್ತಾ ಇದೆ ನೋಡಿ. ಅಲ್ಲೋ ಅಲ್ಲಿ ನೋಡ್ಬೋದು ನೀವು, ಒಂದು ಜೇನು ಕೂಡ ಇದೆ ಇದರಲ್ಲಿ. ಈ ಜೇನಿಗೆ ಎಷ್ಟು ಒಂದು ಆಯಾಸಿದೆ ಅಂದರೆ ಸುಮಾರು ಒಂದು ಎಂಟೊಂಬತ್ತು ವರ್ಷದಿಂದ ಜೇನು ಕಟ್ಟಿದೆ. ಕೀಳೋರು ಯಾರೂ ಇಲ್ಲ, ನಾವು ಕೀಳಲ್ಲ, ಹಾಗಾಗಿ ಅಲ್ಲೇ ಇದೆ ಅದು. ನೋಡಿ, ನೀವು ನೋಡ್ಬೋದು ಹುಳುಗಳು ಓಡಾಡ್ತಾ ಇರೋದು, ಜೇನುಹುಳುಗಳು. ಇದು ಬಂದು ಬಕ್ಕೆ ಜೇನು ಅಂತಾರೆ. ಈ ಬಕ್ಕೆ ಜೇನು ಸುಮಾರು ಒಂದು ಎಂಟು ವರ್ಷದಿಂದ ಇದೆ. ನಾವು ಕೀಳಕ್ಕೆ ಹೋಗಿಲ್ಲ, ಯಾರು ಕೀಳೋದು ಇಲ್ಲ. ನೋಡಿ, ಈ ಬಾವಿನ ಕಟ್ಟೋದಕ್ಕೆ ಅವತ್ತಿನ ದಿನ ಹಿರಿಯರು ಹೇಳೋದು, ಒಂದು ಗಂಡು ಆಳಿಗೆ ಬಂದು ಎರಡು ಸಾವಿರ ಎರಡು ರೂಪಾಯಿ ಕೊಡ್ತಾಯಿದ್ರಂತೆ ಕೂಲಿ. ಹಾಗೆ ಒಂದು ಮಣ್ಣೋರೋದಕ್ಕೆ ಹೆಂಗಸರಿಗೆ ಒಂದೂವರೆ ರೂಪಾಯಿ ಕೊಡೋರಂತೆ, ಒಂದೂವರೆ ರೂಪಾಯಿ. ನೋಡಿ, ಈ ಕಾಲದ ಈ ಕಾಲದಲ್ಲಿ ಜೆ ಸಿ ಬಿ, ಕ್ರೇನು, ಆಳು ಮೂಳು ಅಂತ ಬೇಜಾನ್ ಬಂದಿದೆ. ಆ ಕಾಲದಲ್ಲಿ ಏನೂ ಇರಲಿಲ್ಲ, ಬರೀ ಕೈಯಲ್ಲಿ ಒಂದು ಅಗ್ದಿರೋದು. ಇವತ್ತಿನ ದಿನ ಯಾರು ಈ ಕೆಲಸ ಮಾಡ್ತಾರೆ ಹೇಳಿ ಅಲ್ವಾ? ಓಕೆ, ಇನ್ನೂ ಒಂದು ಹಳೆ ವಸ್ತುಗಳಿದೆ, ಅದೆಲ್ಲ ನೋಡೋಣ ಬನ್ನಿ. ನೋಡಿ, ಇವಾಗ ಬಾವಿ ತೋರಿಸಿದ್ನಲ್ಲ, ಆ ಬಾವಿನ ಅಗೆಯುವಾಗ ಮಣ್ಣು ಹೊರುತ್ತಾ ಇದ್ದು ಈ ಬಾಂಡ್ಲಿ ಅಂತೆ. ನೋಡಿ, ತೂತು ಬಿದ್ದಿದೆ ಅಂದರೆ ಇನ್ನು ಎಷ್ಟು ಮಣ್ಣು ಓದ್ತಿದೆಯೋ ಪಾಪ ಗೊತ್ತಿಲ್ಲ. ನೋಡಿ, ತೂತು ಕಾಣಿಸ್ತಾ ಇದೆಯಾ? ಇನ್ನು ಎಷ್ಟು ಮಣ್ಣು ಓದ್ತಿದಾರೋ ಆಗಿನ ಕಾಲದಲ್ಲಿ ಗೊತ್ತಿಲ್ಲ. ತಿರ್ಗಾ ಅದೇ ಥರ ಒಂದು ಮಣ್ಣಾಗ್ಯಕ್ಕೆ ಒಂದು ಪಿಕಾಸಿನೂ ಕೂಡ ಬಳಸಿದ್ದಾರೆ. ನೋಡಿ, ಇದೇ ಆ ಪಿಕಾಸಿ. ಇವತ್ತಿಗೂ ಒಂದು ಒಳ್ಳೆ ಕಂಡೀಷನ್ನಲ್ಲೇ ಇದೆ. ಸುಮಾರು ಒಂದು ನೂರು ವರ್ಷ ಹಳೇದಾದ್ರೂ ಇವತ್ತಿಗೂ ಕೂಡ ಒಂದು ಆ ಪಿಕಾಸಿ ಒಂದು ಒಳ್ಳೆ ಕಂಡೀಷನಲ್ಲಿದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ನೋಡಬೇಕಾದ್ರೆ ಆಗಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಂಥ ಒಂದು ಮಚ್ಚು ನೋಡಿ ಯಾವ ಥರ ಇದೆ ಮಚ್ಚು. ತಿರ್ಗಾ ಅದೇ ಥರ ಒಂದು ಚಾಕು ಕೂಡ ಬಳಸ್ತಾ ಇದ್ರು ನೋಡಿ, ಇವತ್ತಿಗೂ ಕೂಡ ನಮ್ಮ ಮನೇಲಿದೆ ಆ ಚಾಕು. ತಿರ್ಗಾ ಆಗಿನ ಕಾಲದಲ್ಲಿ ಒಂದು ಕೊಡ್ಲಿನ, ಚಿಕ್ಕ ಕೊಡ್ಲಿನೂ ಬಳಸ್ತಾ ಇದ್ರು ನೋಡಿ. ಇದೆ ಆ ಕೊಡ್ಲಿ, ಆಲ್ಮೋಸ್ಟ್ ಎಲ್ಲ ತುಕ್ಕಿಡ್ದಿದೆ. ಸುಮಾರು ನೂರು ವರ್ಷದ ಹಳೇದಾದರೆ <laughs> ಯಾಗಿರುತ್ತೆ ಹೇಳಿ ಅಲ್ವಾ?
ನೋಡಿ, ಎಷ್ಟು ಒಂದು ಹಳೆ ವಸ್ತುಗಳಿದೆ, ಒಂದು ಆ್ಯಂಟಿಕ್ ಪೀಸ್ಗಳೇ ಅಂತ ಹೇಳ್ಬೋದು. ಇನ್ನೂ ನೂರು ವರ್ಷ ಆದ್ರೂ ನಮ್ಮ ಮನೇಲಿ ಇದೇ ಥರ ಇರುತ್ತೆ. ಯಾಕಂದರೆ ಅವರು ಆ ಕಾಲದಲ್ಲಿ ಬಿಟ್ಬಿಟ್ಟು ಹೋಗಿರೋಂಥ ಆಸ್ತಿಗಳಿವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಾಗಿರೋದು ಒಂದು ನಮ್ಮ ಧರ್ಮ. ನಾವಂತೂ ಆ ಕೆಲಸ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರು ಬಿಟ್ಬಿಟ್ಟು ಹೋಗಿರೋ ಒಂದು ಆಸ್ತಿಗಳನ್ನು ನಾವು ಜೋಪಾನ ಮಾಡ್ಕೊಳೋಣ, ಮುಂದಕ್ಕೆ ನಮ್ಮ ಮಕ್ಳಿಗೂ ತೋರಿಸೋಣ ಅಲ್ವಾ. ನೋಡಿ, ಇಷ್ಟು ವಸ್ತುಗಳಿದೆ. ಮತ್ತು ಇನ್ನೊಂದು ವಸ್ತು ತೋರಿಸ್ತೀನಿ ನಿಮಗೆ, ಅದೇನಂತ ನೀವೇ ನೋಡಿ ಹೇಳ್ಬೋದು. ಏನಿದು, ಏನು ಪಾತ್ರೆ ಇದೇನೋ ತನಿಗೆ ಅಂದ್ಕೊಂಡ್ರಾ? ತನಿಗೆ ಅಲ್ಲ. ಆವಾಗ ನಿಮ್ಗೆ ಒಂದು ಬಾವಿ ತೋರಿಸಿದ್ನಲ್ಲ, ಆ ಬಾವಿ ಬಂದು ಒಂದು ರಾತ್ರಿ ಹೊತ್ತು ಕೂಡ ಅಗಿತಾ ಇದ್ರಂತೆ. ಆವಾಗ ಇದರಲ್ಲಿ ಒಂದು ಬಲ್ಪು ಹಾಕೋರಂತೆ, ಬಲ್ಪು. ಮತ್ತು ಇಲ್ಲಿ ಓಡ್ರ ಓಲ್ಡ್ರಿದು, ಇದಕ್ಕೆ ವೈರ್ ಹಾಕಿ ಆಲ್ಮೋಸ್ಟ್ ಎಲ್ಲ ಒಡೆದೋಗಿದೆ. ಇದಕ್ಕೆ ವೈರ್ ಹಾಕಿ ಈ ಥರ ಬಾವಿ ನೈಟ್ ಹೊತ್ತು ಕೂಡ ಅಗೀತಾ ಇದ್ರಂತೆ ಅವತ್ತಿನ ದಿನ. ಓಟಿ ಕೂಡ ಮಾಡೋರಂತೆ ಆಳುಗಳು, ಅವ್ರಿಗೆ ಲೈಟ್ ಬೇಕಲ್ವಾ. ಇದು ಒಂದು ಏನಕ್ಕಪ್ಪ ಈ ಥರ ಮಾಡಿದ್ದಾರೆ ಒಂದು ಬಲ್ಪಿಗೆ ಅಂತ ಅಂತ ಹೇಳಿದ್ರೆ, ಮಳೆ ಬಂದಾಗ ನೀರು ಬಲ್ಪ್ ಒಳಗಡೆ ಹೋಗ್ಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾಯಿದ್ರಂತೆ. ತುಂಬ ಚೆನ್ನಾಗಿದೆ ಅಲ್ವಾ. ಆಲ್ಮೋಸ್ಟ್ ಎಲ್ಲ ಒಡೆದೋಗಿದೆ ಇದು, ಆದರೂ ಕೂಡ ಇದು ಕಬ್ಬಣ ಇವತ್ತಿಗೂ ಕೂಡ ಹಂಗೆ ಇದೆ. ನೋಡಿ, ಇಷ್ಟು ಒಂದು ವಸ್ತುಗಳು ನಮ್ಮ ಮನೇಲಿದ್ದಾವೆ, ಎಲ್ಲ ಆ್ಯಂಟಿಕ್ ಪೀಸ್ಗಳು. ಎಕ್ಸಿಬಿಷನ್ನಲ್ಲಿ ಇಕ್ಬೋದು ಬೇಕಾದರೆ ಅಲ್ವಾ. ಓಕೆ, ಇದೇ ಥರ ಒಂದು ಹೊಸ ಹೊಸ ವೀಡಿಯೋನ ನಿಮ್ಮ ಮುಂದೆ ನಾನು ತರ್ತಾ ಇರ್ತೀನಿ. ಇದೇ ಥರ ಒಂದು ನನಗೆ ಇದೇ ಥರ ನಾನು ಒಬ್ಬ ನನ್ನ ಬೆಳೆಸಿ, ನಾನೊಬ್ಬ ರೈತ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಥರ ಒಂದು ಹೊಸ ಹೊಸ ವೀಡಿಯೋಗಳು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಓಕೆ, ಬಾಯ್. ಇನ್ನೊಂದು ಹೊಸ ಒಳ್ಳೆ ವೀಡಿಯೋ ತಗೊಂಬರ್ತೀನಿ, ಅಂದ ಗಂಟ ವೆಯ್ಟ್ ಮಾಡಿ. Okay, bye.